ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Pallavi Hiremath, astrology and numerology expert. ಮತ್ತೊಮ್ಮೆ ನನ್ನ ವಿಡಿಯೋಗೆ, ನನ್ನ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ. ಓಕೆ, ನನ್ನ ನಾನು ಹೇಳ್ತಿರುವಂಥ ಇನ್ಫಾರ್ಮೇಶನ್ ನಿಮಗೆ ಮಹತ್ವಪೂರ್ಣದಾಗಿದೆ ಅನ್ಕೋತೀನಿ. ಜ್ಯೋತಿಷವನ್ನು ಕಲೀಲಿಕ್ಕೆ ನಿಮ್ಗೆ ಒಂದು ಇದೊಂದು ಮಾರ್ಗದರ್ಶನ ಆಗ್ತಾ ಇದೆ, ಸಹಾಯ ಆಗ್ತಾ ಇದೆ ಅನ್ಕೋತಿದ್ದೀನಿ. ಓಕೆ, ಎಲ್ಲ ವಿಷಯಗಳು ಸ್ವಲ್ಪ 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 ನಿಮಗೆ ಅರ್ಥವಾಗುವಂತ ಒಂದು ಭಾಷೆಯಲ್ಲಿ ನಿಮಗೆ ಹೇಳಲು ನಾನು ಒಂದು ಚಿಕ್ಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾವು ನಕ್ಷತ್ರಗಳ ಬಗ್ಗೆ ಓದಿದ್ವಿ. ಓಕೆ, ನಕ್ಷತ್ರದ ಒಂದು ಸ್ಟೋರಿ ಹೇಳಿದ್ದೆ. ಓಕೆ, ನಕ್ಷತ್ರ ಬಗ್ಗೆನೂ ಹೇಳಿದ್ದೆ. ಅಲ್ಲಿ ಇಪ್ಪತ್ತೇಳು ನಕ್ಷತ್ರ ಬಗ್ಗೆ ನಾವು ಕೆಲವೊಂದು ಇನ್ಫಾರ್ಮೇಶನ್ಗಳನ್ನು ಕೂಡ ನಾನು ನಿಮಗೆ ಕೊಟ್ಟಿದ್ದೆ. ಅದರಲ್ಲಿ ಎರಡು ಕ್ವಶನ್ ಅನ್ನ ನಾನು ನಿಮ್ಗೆ ಕೇಳಿದ್ದೆ. ಒಂದು, ಇಪ್ಪತ್ತೇಳು ನಕ್ಷತ್ರದ ಏನಂತಾರೆ, ಇಪ್ಪತ್ತೇಳು ನಕ್ಷತ್ರಗಳು ಹೆಣ್ಣು ಮಕ್ಕಳ ನಕ್ಷತ್ರಗಳು ಅಥವಾ ಹೆಣ್ಣು ಹೆಣ್ಣು ನಕ್ಷತ್ರಗಳು, ಫಿಮೇಲ್ ನಕ್ಷತ್ರಗಳು. ಇಪ್ಪತ್ತೇಳು ನಕ್ಷತ್ರದ ಹೆಸರುಗಳಿದ್ದಾವೆ, ಅವೆಲ್ಲ ಫಿಮೇಲ್. ಓಕೆ, ಅದರ ಹಸ್ಬೆಂಡ್ ಯಾರು ಅಂತಂದ್ರೆ ಚಂದ್ರ ಅಂತ ಹೇಳಿದ್ದೆ ನಾನು ನಿಮ್ಗೆ. ಸೊ ಇಪ್ಪತ್ತೇಳು ನಕ್ಷತ್ರದ ಗಂಡ ಯಾರು ಅಂದ್ರೆ ಚಂದ್ರದೇವ. ಸೊ ಚಂದ್ರದೇವನ ಹೆಂಡತಿಯರೇ ಈ ಇಪ್ಪತ್ತೇಳು ನಕ್ಷತ್ರಗಳು. ಅದರಲ್ಲಿ ಆ ಅಂದ್ರೆ ಇಪ್ಪತ್ತೇಳು ನಕ್ಷತ್ರದ ತಂದೆ ಯಾರು ಅಂತ ನಾನು ನಿಮ್ಗೊಂದು ಕ್ವಶನ್ ಕೇಳಿದೆ. ಎಷ್ಟರ ಮಟ್ಟಿಗೆ ಅದು ನಿಮಗೆ ಅರ್ಥ ಆಗಿದೆ ಅಂತ ಗೊತ್ತಿಲ್ಲ. ಸ್ವಲ್ಪ ಜನ ಆನ್ಸರ್ ಮಾಡಿದ್ದಾರೆ, ಸ್ವಲ್ಪ ಜನ ಆನ್ಸರ್ ಮಾಡಿಲ್ಲ. ಸೊ ಈ ವಿಡಿಯೋದಲ್ಲಿ ಅದನ್ನ ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಇಪ್ಪತ್ತೇಳು ನಕ್ಷತ್ರಗಳ ತಂದೆ ಅಂದ್ರೆ ದಕ್ಷ ಪ್ರಜಾಪತಿ. ಓಕೆ, ದಕ್ಷ ಪ್ರಜಾಪತಿನೇ ಈ ಇಪ್ಪತ್ತೇಳು ನಕ್ಷತ್ರದ ತಂದೆ. ಸೊ ಅಂದ್ರೆ ಚಂದ್ರದೇವರ ಮಾವ ಅಂತ ಹೇಳ್ಬೋದು. ಅದರಲ್ಲಿ ಇನ್ನೊಂದು ಕ್ವಶನ್ ಕೇಳಿದೆ, ಈ ಇಪ್ಪತ್ತೇಳು ನಕ್ಷತ್ರದಲ್ಲಿ ಚಂದ್ರದೇವ ಯಾವ ಹೆಂಡತಿ ಅಥವಾ ಯಾವ ಯಾವ ನಕ್ಷತ್ರದಲ್ಲಿ ಜಾಸ್ತಿ ತನ್ನ ಸಮಯವನ್ನು ಕಳೀತಾ ಇದ್ರು ಅಥವಾ ಚಂದ್ರದೇವನಿಗೆ ಇಷ್ಟವಾಗಿರುವಂತ ನಕ್ಷತ್ರ ಯಾವುದು ಅಂತ ಹೇಳಿ ನಾನು ನಿಮ್ಗೆ ಮತ್ತೊಂದು ಇನ್ನೊಂದು ಕ್ವಶನ್ ಅನ್ನು ಕೇಳಿದೆ. ಸೊ ಅದರ ಆನ್ಸರ್ ಮೇ ಬಿ ನಿಮ್ಗೆಲ್ಲ ಗೊತ್ತಾಗಿರ್ಬೇಕು ಅನ್ಕೋತೀನಿ. ಗೊತ್ತಾಗಿಲ್ಲ ಅಂತಂದ್ರೆ ಹೇಳ್ತೀನಿ. ಇಪ್ಪತ್ತೇಳು ನಕ್ಷತ್ರದಲ್ಲಿ ಚಂದ್ರದೇವನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಒಂದು ನಕ್ಷತ್ರ ಅಂದ್ರೆ ಅದು rohini ನಕ್ಷತ್ರ. ಸೊ ಈ ಒಂದು ನಕ್ಷತ್ರ ಏನಾಗುತ್ತೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚಂದ್ರನಿಗೆ ಇಷ್ಟವಾಗಿರುವಂತಹ ಒಂದು ನಕ್ಷತ್ರ. ಅದ್ರ ಅದ ಅದೇ ಕಾರಣಕ್ಕಾಗಿ ಚಂದ್ರದೇವ ಜಾಸ್ತಿ ಟೈಮ್ ಸ್ಪೆಂಡ್ rohini ನಕ್ಷತ್ರ ಇರೋದ್ರಿಂದ ಮಿಕ್ಕಿರುವ ಇಪ್ಪತ್ತಾರು ನಕ್ಷತ್ರದವರು ಅವ್ರ ತಂದೆಗೆ ಅಂದ್ರೆ ದಕ್ಷ ಪ್ರಜಾಪತಿಗೆ ಕಂಪ್ಲೇಂಟ್ ಮಾಡ್ತಾರೆ. ಏನಂತ ಅಂದ್ರೆ ಚಂದ್ರದೇವ ಯಾವಾಗ್ಲೂ rohini ನಕ್ಷತ್ರದಲ್ಲೇ ಇರ್ತಾನೆ, ಜಾಸ್ತಿ ನಮ್ಗೇನು ಟೈಮ್ ಕೊಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿದಾಗ ದಕ್ಷ ಪ್ರಜಾಪತಿಯವರು ಚಂದ್ರದೇವನಿಗೆ ಶಾಪ ಕೊಡ್ತಾರೆ. ಓಕೆ, ನಿಂದ ಏನ್ ಸೌಂದರ್ಯ ಇದೆ, ಏನ್ ನಿನ್ ಬ್ಯೂಟಿ ಇದೆ, ಅದೆಲ್ಲವೂ ಆ ಕಪ್ಪಾಗ್ಲಿ ಅಂತ ಈ ತರ ಒಂದು ಶಾಪ ಕೊಟ್ಟಾಗ ಚಂದ್ರ ಏನಾಗ್ತಾನೆ, ಅಮಾವಾಸ್ಯೆಗೆ ಒಂದು ಸಲ ಏನಾಗ್ತಾನೆ, ಕಪ್ಪು ಆಗ್ತಾನೆ. ಚಂದ್ರದ ಎಲ್ಲಾ ಏನಂತಾರೆ ಬ್ಯೂಟಿ ಏನಿರುತ್ತೆ ಅದು ಕುಂದಿ ಹೋಗುತ್ತೆ. ಯಾಕಂದ್ರೆ ಚಂದ್ರದೇವ ತುಂಬಾ ಹ್ಯಾಂಡ್ಸಮ್, ನೋಡಕ್ಕೆ ಅಟ್ರಾಕ್ಟಿವ್ ಆಗಿರ್ತಾನಲ್ಲ. ಸೊ ಆ ಒಂದು ರೀಸನ್ಗೆ. ಸೊ ಅವಾಗ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಇದು ಸ್ಟೋರಿ ಹೇಳಿದ್ದೆ. ಇಲ್ಲಿ ನೋಡಿಲ್ಲ ಗೊತ್ತಿಲ್ಲ ಅಂದ್ರೆ ಹೋಗಿ. ಅವಾಗ ಚಂದ್ರದೇವ ಹೋಗಿ ಮತ್ತೆ ಸೂರ್ಯದೇವನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಾಗ ಸೂರ್ಯದೇವ ಅವರಿಗೆ ಮತ್ತೆ ಏನ್ ಕೊಡ್ತಾರೆ, ದೋಷ ಅಂತೂ ಪರಿಹಾರ ಮಾಡಕ್ಕಾಗಲ್ಲ, ಶಾಪ ಅಂದ್ರೆ ಶಾಪನೇ ಅದು. ಅದರಿಂದ ಅಲ್ಟರ್ನೇಟಿವ್ ಸೊಲ್ಯೂಷನ್ ಏನ್ ಬೇಕು ಅಂತಂದಾಗ ಚಂದ್ರದೇವನಿಗೆ ಒಂದು ಹುಣ್ಣಿಮೆ ದಿನ ಏನ್ ಮಾಡ್ತಾರೆ, ಬೆಳದಿಂಗಳನ ರೂಪದಲ್ಲಿ ಅದು ಸೂರ್ಯನ ಬೆಳಕು ಅದು. ಓಕೆ, ಚಂದ್ರನ ತನ್ನ ಸ್ವಂತವಾದ ಬೆಳಕಲ್ಲ, ಅದು ಸೂರ್ಯನ ಬೆಳಕು ಚಂದ್ರದೇವನಿಗೆ ಕೊಡೋದ್ರಿಂದ ಅದಕ್ಕೆ ಅಮಾವಾಸ್ಯೆ ಆದ ನಂತರ ಚಂದ್ರದೇವ ಸ್ವಲ್ಪ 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 ಗ್ರೋ ಆಗ್ತಾ ಹುಣ್ಣಿಮೆ ದಿನ ಕಂಪ್ಲೀಟ್ ಆಗಿ ಅಂದ್ರೆ ಫುಲ್ ರೌಂಡ್ ಆಗಿ ವೈಟ್ ಬೆಳದಿಂಗಳನ್ನ ಕೊಡ್ತಾನೆ. ಅದಾದ ಹುಣ್ಣಿಮೆ ನಂತರ ಮತ್ತೆ ಸ್ವಲ್ಪ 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 ಕ್ಷೀಣಿಸ್ತಾ ಕ್ಷೀಣಿಸ್ತಾ ಮತ್ತೆ ಅಮಾವಾಸ್ಯೆ ದಿನ ಕಪ್ಪಾಗ್ಬಿಡ್ತಾನೆ. ಇದು ಯಾಕಂದ್ರೆ ದಕ್ಷ ಪ್ರಜಾಪತಿಯವರು ಚಂದ್ರದೇವನಿಗೆ ಕೊಟ್ಟಿರುವ ಒಂದು ಶಾಪ ಅಂತ ಹೇಳ್ಬೋದು. ಸೊ ಇಷ್ಟು ಎಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಆ ಸೊ ಇವಾಗ ನಾವ್ ಏನ್ ಮಾಡೋಣ ಅಂದ್ರೆ ಸ್ವಲ್ಪ ನಕ್ಷತ್ರಗಳ ಬಗ್ಗೆ ಒಂದು ಇನ್ಫಾರ್ಮೇಶನ್ ಅಂತ ತಿಳ್ಕೊಳ್ಳೋಣ ಈ ಒಂದು ವಿಡಿಯೋದಲ್ಲಿ. ಅದ್ರ ಆದ ನಂತರ ಇಪ್ಪತ್ತೇಳು ನಕ್ಷತ್ರ ನಕ್ಷತ್ರಕ್ಕೆ ತನ್ನದೇ ಆದ ಅಧಿಪತಿಯನ್ನ ಇದೆ ಇದ್ದಾರೆ. ಸೊ ಯಾವ್ಯಾವ ಅಧಿಪತಿಗಳು ಇದ್ದಾರೆ ಇಪ್ಪತ್ತೇಳು ನಕ್ಷತ್ರಕ್ಕೆ ಅನ್ನೋದು ಹೇಳ್ತಿದ್ರಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪೆನ್ನು ಪೇಪರ್ ಅನ್ನ ತಗೊಂಡಿಟ್ಕೊಳ್ಳಿ. ಯಾರಿಗೆ ಅವಶ್ಯಕತೆ ಇದೆ ಅದನ್ನ ನೀವು ನೋಟ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ನಿಮ್ಮ ನಕ್ಷತ್ರ ಯಾವುದು ಅಂತ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮ ನಕ್ಷತ್ರ ಯಾವುದು ಅಂತ ಗೊತ್ತಾದ್ರೆ ನಿಮ್ಮ ನಕ್ಷತ್ರದ ಅಧಿಪತಿ ಯಾರು ಅನ್ನೋದು ಗೊತ್ತಾಗುತ್ತೆ. ಸೊ ಅದು ತಗೊಂಡು ನಾವೇನ್ ಮಾಡೋಣ ಅಂತ ನೀವು ಕ್ವಶನ್ ಕೇಳ್ಬೋದು. ಸೊ ನಮ್ ಜೀವನದಲ್ಲಿ ನಮ್ ಜಾತಕದಲ್ಲಿ ಬರೀ ರಾಶಿ ಒಂದೇ ಎಫೆಕ್ಟ್ ಮಾಡೋದಿಲ್ಲ, ನಕ್ಷತ್ರನೂ ಎಫೆಕ್ಟ್ ಮಾಡುತ್ತೆ, ಆ ಹನ್ನೆರಡು ಗ್ರಹಗಳು ಎಫೆಕ್ಟ್ ಮಾಡುತ್ತೆ. ರಾಹುಕೇತು ಎಷ್ಟು ಇಂಪಾರ್ಟೆಂಟು, ನಕ್ಷತ್ರ, ಅದರ ಪಾದ, ಅದರ ಚರಣ, ಗಳಿಗೆ ಎಲ್ಲಾನು ಇಂಪಾರ್ಟೆಂಟ್ ಆಗುತ್ತೆ. Because ಒಂದೊಂದು ಕ್ಷಣಕ್ಕೂ ಕೂಡ ಒಂದೊಂದು ನಿಮಿಷಕ್ಕೂ ಕೂಡ ನಮ್ಮ ಭವಿಷ್ಯ ಬದಲಾಗುವಂತ ಒಂದು ಚಾನ್ಸಸ್ ಇರುತ್ತೆ. ಅದು ಕೇವಲ ರಾಶಿ ಮತ್ತು ನಕ್ಷತ್ರ ಮೇಲೆ ಡಿಪೆಂಡ್ ಆಗಿರಲ್ಲ, ಇದೆಲ್ಲ ಸಣ್ಣ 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 ವಿಷಯಗಳು ಕೂಡ ತುಂಬಾ ಮ್ಯಾಂಡೇಟರಿ ಆಗುತ್ತೆ. ಸೊ ನಿಮ್ಮ ನಕ್ಷತ್ರದ ಅಧಿಪತಿ ಯಾರು ಅನ್ನೋದು ನಿಮ್ಗೆ ಗೊತ್ತಿದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ರೆಮಿಡಿ ಪಾರ್ಟ್ ಅಲ್ಲಿ ನೋಡಿದಾಗ ಅದಕ್ಕೊಂದು ರೆಮಿಡಿ ಇರುತ್ತೆ. ಆತರ ಏನಾದ್ರು ದೋಷ ಇದ್ದಾಗ, ಫಾರ್ ಎಕ್ಸಾಂಪಲ್ ನನಗೆ ಆಶ್ಲೇಷ ನಕ್ಷತ್ರದಲ್ಲಿ ಯಾರೆಲ್ಲ ಹುಟ್ಟಿದ್ದೀರಾ ಅಂತ ಅನ್ಕೊಳ್ಳಿ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಸೊ ಆಶ್ಲೇಷ ನಕ್ಷತ್ರ ಅದು ಒಳ್ಳೆ ನಕ್ಷತ್ರ ಅಲ್ಲ, ಶುಭ ನಕ್ಷತ್ರ ಅಲ್ಲ. ಸೊ ಆಶ್ಲೇಷ ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ಸರ್ಪಗಳು ಅಥವಾ ನಾಗಗಳು ಅಂತ ಹೇಳಿ ಕರಿತೀವಿ. ಅವಾಗ ಏನಾಗುತ್ತೆ ರೀ ಅಂತಂದಾಗ ನೋಡಿ, ನಿಮ್ಗೆ ಆಶ್ಲೇಷ ನಕ್ಷತ್ರದಲ್ಲಿ ಯಾರು ಬರ್ತಾ ಇದ್ರೆ ಅವರಿಗೆ ನಾಗದೋಷ, ಸರ್ಪದೋಷ ಜಾತಕದಲ್ಲಿ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇದ್ದೇ ಇರುತ್ತೆ. ಅದ್ರಲ್ಲಿ ಏನಾಗುತ್ತೆ, ತುಂಬಾ ರೀತಿ ಕರಿಯರ್ ಅಲ್ಲಿ ಎಫೆಕ್ಟ್ ಆಗ್ಬೋದು, ಎಜುಕೇಶನ್ ಅಲ್ಲಿ ಎಫೆಕ್ಟ್ ಆಗ್ಬೋದು, ಮ್ಯಾರೇಜ್ ಅಲ್ಲಿ ಎಫೆಕ್ಟ್ ಆಗ್ಬೋದು, ಈ ತರ ತುಂಬಾ ಎಫೆಕ್ಟ್ ಇರುತ್ತೆ. ಸೊ ಅವಾಗ ಏನ್ ಮಾಡ್ಬೇಕಾಗುತ್ತೆ, ನೀವು ನಾಗಶಾಂತಿ, ಸರ್ಪಶಾಂತಿ, ಆ ದೋಷ ಈ ದೋಷ ಅದಕ್ಕೆಲ್ಲ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಏನಂದ್ರೆ ನಕ್ಷತ್ರದ ಅಧಿಪತಿ ಏನಾಗುತ್ತೆ, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿ ನಮ್ಗೆ ಬೇಕಾಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರು ನಿಮ್ಮ ನಕ್ಷತ್ರ ಯಾವುದು ಅಂತ ನನಗೆ ಕಾಮೆಂಟ್ ಮಾಡಿ. ನಿಮ್ಮ ನಕ್ಷತ್ರದ ಅಧಿಪತಿ ಯಾರಂತ ನೀವು ತಿಳ್ಕೊತೀರಾ ಈ ಒಂದು ವಿಡಿಯೋದಲ್ಲಿ. ಕಂಪ್ಲೀಟ್ ಆಗಿ ಈ ವಿಡಿಯೋನ ವಾಚ್ ಮಾಡಿ, ಇದರಿಂದ ನಿಮ್ಗೆ ತುಂಬಾ ಒಳ್ಳೆಯ ಒಂದು ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ನಾನು ನಿಮ್ಗೆ ಕೊಡಕ್ಕೆ ಇಷ್ಟಪಡ್ತೀನಿ. ಇಪ್ಪತ್ತೇಳು ನಕ್ಷತ್ರಗಳು ಬಗ್ಗೆ ನಾವು ಡಿಸ್ಕಷನ್ ಮಾಡಿದೀವಿ. ಸೊ ನೋಡಿ, ಇಪ್ಪತ್ತೇಳು ಅಂದ್ರೆ ಒಂದು ತಿಂಗಳಲ್ಲಿ ಮೂವತ್ತು ದಿನಗಳು, ಅದರಲ್ಲಿ ಇಪ್ಪತ್ತೇಳು ದಿನಗಳು ಒಂದೊಂದು ನಕ್ಷತ್ರಗಳು ಬರುತ್ತೆ. ಸೊ ಒಂದು ನಕ್ಷತ್ರ ಅಪ್ರಾಕ್ಸಿಮೇಟ್ ಇಪ್ಪತ್ತ್ ಮೂರು ದಿನ ಇಪ್ಪತ್ತ್ ಮೂರು ಗಂಟೆ ಅಥವಾ ಇಪ್ಪತ್ನಾಲ್ಕು ಗಂಟೆ ಅಪ್ರಾಕ್ಸಿಮೇಟ್ ಇರುತ್ತೆ. ಇವತ್ತು ಸೂರ್ಯ ಉದಯ ಜೊತೆಗೆ ಒಂದು ನಕ್ಷತ್ರ ಸ್ಟಾರ್ಟ್ ಆಯ್ತು ಅಂದಾಗ ಅದು ಸು ನೆಕ್ಸ್ಟ್ ಡೇ ಮಾರ್ನಿಂಗ್ ವರೆಗೂ ಆ ನಕ್ಷತ್ರ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಅಂದ್ರೆ ಕಂಪ್ಲೀಟ್ ಡೇ ಅಲ್ಲಿ ಆ ನಕ್ಷತ್ರ ಆ ನಕ್ಷತ್ರ ಇರುತ್ತೆ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಬೆಳಗ್ಗೆ ಒಂದು ನಕ್ಷತ್ರ ಬರುತ್ತೆ, ಅದು ಮಧ್ಯಾಹ್ನ ಒಂದ್ ನಾಲ್ಕೈದು ತಾಸು ಇರುತ್ತೆ. ಓಕೆ, ಆಮೇಲೆ ನಕ್ಷತ್ರ ಹೋಗಿ ಮತ್ತೊಂದು ಬೇರೆ ನಕ್ಷತ್ರ ಬರುತ್ತೆ. ಬೇಕಿದ್ರೆ ನೀವು ಟೈಮ್ ನೋಡ್ಬೇಕಾದಾಗ, ಯಾವ್ದಾದ್ರು ಶುಭ ಕಾರ್ಯಗಳು ಮಾಡ್ಬೇಕಾದಾಗ ಆ ನಕ್ಷತ್ರ ಹೇಳ್ತಾರೆ ನೋಡಿ, ಯಾರಾದ್ರೂ ಗುರು ಜೊತೆ ಹತ್ರ ಹೋದಾಗ ನೀವು ಕೇಳಿದಾಗ ಬೆಳಗ್ಗೆ ಹತ್ತುವರೆವರೆಗೂ ಈ ನಕ್ಷತ್ರ ಇರುತ್ತೆ, ಹತ್ತುವರೆ ಆದ ನಂತರ ಬೇರೆ ನಕ್ಷತ್ರ ಬರುತ್ತೆ ಅಂತ. Because ನಕ್ಷತ್ರಗಳು ಅಂದ್ರೆ ಯಾವಾಗೇ ಬರ್ಲಿ ನಕ್ಷತ್ರ, ಅದು ಬೆಳಗ್ಗೆನೆ ಬರ್ಲಿ, ಮಧ್ಯಾಹ್ನನೇ ಬರ್ಲಿ, ರಾತ್ರಿನೇ ಬರ್ಲಿ, ಆ ನಕ್ಷತ್ರ ಒಂದು ರಾಶಿಯಲ್ಲಿ ಎಂಟ್ರಿ ಆಯ್ತು ಅಂತಂದಾಗ ಅದು ಸುಮಾರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆ ನಕ್ಷತ್ರ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಓಕೆ, ಬೆಳಗ್ಗೆ ಟೈಮಲ್ಲಿ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ತೀವಿ, ಆ ನಕ್ಷತ್ರ ನಾವು ನಾವನ್ನ ನೋಡ್ತಾ ಇರ್ತೀವಿ. ರಾತ್ರಿ ಟೈಮಲ್ಲಿ ನಾವು ಯಾವುದೇ ರೀತಿಯ ಪೂಜೆ ಪುನಸ್ಕಾರಗಳು ಮಾಡೋದಿಲ್ಲ, ಆ ತರ ಆದ ಕಾರಣ ನಾವು ಯಾವುದೇ ರೀತಿಯ ನಕ್ಷತ್ರಕ್ಕೆ ಮಹತ್ವವನ್ನು ಕೊಡೋದಿಲ್ಲ. ಓಕೆ, ಸೊ ನಕ್ಷತ್ರ ಅನ್ನೋದು ಹೆಂಗಿರುತ್ತೆ ಅಂದ್ರೆ, ಚಂದ್ರ ಏನಾಗ್ತಾನೆ, ಚಂದ್ರನ ಮೇಲೆನೆ ಎಲ್ಲಾ ನಕ್ಷತ್ರಗಳು ಡಿಪೆಂಡ್ ಆಗಿರುತ್ತೆ. ಅದು ಫಸ್ಟ್ ತಿಳ್ಕೊಳ್ಳಿ, ಚಂದ್ರನ ಮೇಲೆ ಎಲ್ಲಾ ನಕ್ಷತ್ರಗಳು ಡಿಪೆಂಡ್ ಆಗಿರುತ್ತೆ. Because ಚಂದ್ರನ ವೈಫ್, ಚಂದ್ರ ಎಲ್ಲಾ ನಕ್ಷತ್ರಗಳ ಹಸ್ಬೆಂಡ್ ಆಗಿರೋದ್ರಿಂದ, ಗಂಡ ಆಗಿರೋದ್ರಿಂದ, ಆ ಚಂದ್ರದೇವ ಒಂದೊಂದು ನಕ್ಷತ್ರಗಳಲ್ಲಿ ಏನಾಗ್ತಾನೆ, ಒಂದೊಂದು ಒಂದೊಂದು ನಕ್ಷತ್ರಕ್ಕೆ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಇರ್ತಾನೆ ಒಂದು ನಕ್ಷತ್ರದಲ್ಲಿ. ಅಂದ್ರೆ ಇಪ್ಪತ್ತೇಳು ನಕ್ಷತ್ರಗಳೇನಿರ್ತವೆ, ಒಂದ್ ಒಂದು ನಕ್ಷತ್ರ, ಫಾರ್ ಎಕ್ಸಾಂಪಲ್ ಚಂದ್ರ Ashwini ನಕ್ಷತ್ರದಲ್ಲಿ ಇದ್ದಾನೆ ಅಂದ್ರೆ ಅಲ್ಲಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಇರ್ತಾನೆ. ನೆಕ್ಸ್ಟ್ ಏನಾಗ್ತದೆ, bharani ನಕ್ಷತ್ರಕ್ಕೆ ಬಂದಂದ್ರೆ ಅಲ್ಲಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಅಂದ್ರೆ ಹೀಗೆ ಇಪ್ಪತ್ತೇಳು ನಕ್ಷತ್ರಕ್ಕೆ ಒಂದೊಂದು ನಕ್ಷತ್ರದಲ್ಲಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಚಂದ್ರ ಇರ್ತಾನೆ. ಇದು ಒಂದು ಇನ್ಫಾರ್ಮೇಟಿವ್, ಓಕೆ, ನಿಮ್ಗೆ ಗೊತ್ತಿರ್ಬೇಕು ಅಂತ ಹೇಳ್ತಾ ಇರೋದು. ಅದೇ ತರ ಒಂದು ನಕ್ಷತ್ರದಲ್ಲಿ ನಾಲ್ಕು ನಾಲ್ಕು ಪಾದಗಳಿರುತ್ತೆ. ಓಕೆ, ಪಾದ ಒಂದು, ಪಾದ ಎರಡು, ಪಾದ ಮೂರು, ಪಾದ ನಾಲ್ಕು. ಓಕೆ, ಅದಕ್ಕೆ ಕೆಲವೊಬ್ರು ಚರಣನು ಅಂತ ಹೇಳ್ತಾರೆ. ಒಂದನೇ ಚರಣ, ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ರಾಶಿಯಲ್ಲಿ ಮೂರು ಭಾಗಗಳು ಆಗುತ್ತೆ. ಅದೇ ತರ ಫಾರ್ ಎಕ್ಸಾಂಪಲ್ ಈ ಮೇಷ ರಾಶಿಯಲ್ಲಿ ಆ ಕೆಲವೊಂದು ನಕ್ಷತ್ರಗಳು ಬಂದ್ರೆ ಆ ಮತ್ತೆ ವೃಷಭ ರಾಶಿಯಲ್ಲಿ ಕೆಲವೊಂದು ನಕ್ಷತ್ರ ಬರುತ್ತೆ, ಮುಂದೆ ಕೃತಿಕಾಗೆ ಒಂದು ನಕ್ಷತ್ರ ಬರುತ್ತೆ. ಈ ತರ ಒಂಬತ್ತನೆಯ ಒಂದು ಅಂಶ ಅಂದ್ರೆ ಒಂಬತ್ತನೆಯ ಒಂದು ಅಂಶ ಒಂದು ನಕ್ಷತ್ರ ಒಳಗೊಂಡಿರುತ್ತೆ. ಅಂದ್ರೆ ಮೂರು ಡಿಗ್ರಿ ಇಪ್ಪತ್ತು ನಿಮಿಷಕ್ಕೆ ಒಂದೊಂದು ಪಾದಗಳು ಆಗುತ್ತೆ. ಅರ್ಥ ಆಗ್ತಿರ್ಬೋದು ನಿಮ್ಗೆ. ಒಂದು ಪಾದ ಅಂದ್ರೆ ಈಗ ನಾಲ್ಕು ಪಾದ ಇದೆ Ashwini ಯಲ್ಲಿ ಅಂದ್ರೆ ಅಲ್ಲಿ ಒಂದೊಂದು ಪಾದ, ಓಕೆ, ಒಂದೊಂದು ಪಾದ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ, ಒಂದೊಂದು ಪಾದ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಹೀಗೆ ಹನ್ನೆರಡು ರಾಶಿಗಳು, ಇಪ್ಪತ್ತೇಳು ನಕ್ಷತ್ರಗಳು, ಒಂಬತ್ತು ಗ್ರಹಗಳು ಎಲ್ಲವನ್ನೂ ಒಳಗೊಂಡು ನಮ್ಮ jataka ಅಥವಾ ನಮ್ಮ kundali ಯಲ್ಲಿ ತಯಾರಾಗುತ್ತೆ. ಅಲ್ಲಿ ಹನ್ನೆರಡು ಮನೆಗಳು ಬರುತ್ತೆ. ಇದೇ ತರ ಇನ್ಫಾರ್ಮೇಶನ್ಗಳು ಹೋಗ್ತಾ ಹೋಗುತ್ತೆ. ಸೊ ಇಷ್ಟು ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಪ್ರತಿಯೊಂದು ಏನಂತಾರೆ ಗ್ರಹಕ್ಕೂ ಪ್ರತಿಯೊಂದು ಜಾಗಕ್ಕೂ ತುಂಬಾ ಆದ್ರೆ ತುಂಬಾವಾದ ಮುಖ್ಯವಾದ ಒಂದು ಏನಂತಾರೆ ಸ್ಥಾನ ನಮ್ಮ kundali ಯಲ್ಲಿ ಇದೆ. ಸೊ ಇಷ್ಟು ಇನ್ಫಾರ್ಮೇಶನ್ ನಾನು ನಿಮಗೆ ಹೇಳ್ಬೇಕಾಗಿತ್ತು, ಬೇಸಿಕ್ ನಿಮ್ಗೆ ಇದು ಗೊತ್ತಿರ್ಲಿ ಅಂತ. ಇವಾಗ ಏನ್ ಮಾಡೋಣ, ಇಪ್ಪತ್ತೇಳು ನಕ್ಷತ್ರಗಳು ಅದರ ಅಧಿಪತಿ ಯಾರು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನ್ ಮಾಡ್ತೀನಿ ಅಂತಂದ್ರೆ ಆ ಇಪ್ಪತ್ತೇಳು ನಕ್ಷತ್ರ ಅಂದ್ರೆ ಯಾವ ನಕ್ಷತ್ರಕ್ಕೆ ಯಾವ ಗ್ರಹ ಅಧಿಪತಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಕ್ಷತ್ರ ಅಧಿಪತಿನೇ ಬೇರೆ, ನಕ್ಷತ್ರದ ಗ್ರಹ ಅಧಿಪತಿನೇ ಬೇರೆ, ಅರ್ಥ ಆಯ್ತಾ? ನಕ್ಷತ್ರ ಅಧಿಪತಿ ಲಾರ್ಡ್ ಅಂತ ಕರಿತೀವಿ, ಓಕೆ, ಅಧಿದೇವತೆ ಅಂತ ಕರಿತೀವಿ. ಸೊ ನಕ್ಷತ್ರ ಅಧಿಪತಿ ಯಾರು ಅನ್ನೋದ್ರ ಬಗ್ಗೆ ನಾವು ನೋಡೋಣ.
Ashwini ನಕ್ಷತ್ರಕ್ಕೆ Ashwini ಕುಮಾರರು. Ashwini ಕುಮಾರರು ಅಂತಂದ್ರೆ ಯಾರಂದ್ರೆ Ashwini ದೇವತೆಗಳು ಅಂತ ಹೇಳಿ ಕರಿತೀವಿ ನಾವು, ಅವರು ಸೂರ್ಯದೇವನ ಮಕ್ಕಳು. ಓಕೆ, Ashwini ಕುಮಾರರು ಸೂರ್ಯದೇವನ ಮಕ್ಕಳು. ಅದಕ್ಕೆ ನಾವು Ashwini Ashwini ನಕ್ಷತ್ರ ಯಾರಲ್ಲಿ ಬರ್ತಾ ಇದ್ರೆ ಅದರ ಅಧಿದೇವತೆ ಯಾರು ಇರ್ತಾರೆ ಅಂತಂದ್ರೆ Ashwini ಕುಮಾರರು ಇರ್ತಾರೆ. ಸೊ bharani ನಕ್ಷತ್ರಕ್ಕೆ ಯಮ. ಓಕೆ, ಯಮದೇವ, ಯಮ ಧರ್ಮರಾಯ ಅಂತ ಹೇಳಿ ಕರಿತೀವಿ. ಅದು ಯಮ ಕೂಡ ಸೂರ್ಯನ ಮಗನೇ. ಓಕೆ, ಯಮ ಯಾರು ಅಂದ್ರೆ ಸೂರ್ಯನ ಮಗನೇ ಯಮ. ಸೊ ಯಮ ಯಾವ ನಕ್ಷತ್ರದ ಅಧಿಪತಿ ಆಗಿರ್ತಾನೆ ಅಂದ್ರೆ bharani ನಕ್ಷತ್ರ ಅಧಿಪತಿ ಯಮ ಆಗಿರ್ತಾನೆ. ಆಮೇಲೆ ಕೃತಿಕಾ ನಕ್ಷತ್ರ, ಕೃತಿಕಾ ನಕ್ಷತ್ರ ಅಧಿಪತಿ ಅಗ್ನಿದೇವ. ಓಕೆ, rohini ನಕ್ಷತ್ರದ ಅಧಿಪತಿ ಬ್ರಹ್ಮದೇವ. ಬ್ರಹ್ಮ ಅಂತಲೂ ಹೇಳ್ಬೋದು, ಅದು ಬ್ರಹ್ಮದೇವನಂತಲೂ ಅನ್ಕೋಬಹುದು. ಮೃಗಶಿರದ ಅಧಿಪತಿ ಸೋಮ. ಸೋಮ ಅಂತಂದ್ರೆ ಯಾರು ಅಂದ್ರೆ ಸೂರ್ಯನೇ, ಇದು ಶಿವನೇ. ಓಕೆ, ಶಿವನಿಗೆ ಸೋಮ ಅಂತ ಕರಿತೀವಿ. ಆರ್ದ್ರ ನಕ್ಷತ್ರದ ಅಧಿಪತಿ ರುದ್ರ. ಇವು ಶಿವ ಶಿವನ ಅನೇಕ ರೀತಿಯ ರೂಪಗಳು. ಓಕೆ, ಸೋಮ ಅಂದ್ರು ಶಿವನೇ, ರುದ್ರ ಅಂದ್ರು ಶಿವನೇ. ಸೊ ಆರಿದ್ರ ನಕ್ಷತ್ರದ ಅಧಿಪತಿ ರುದ್ರ. ಪುನರ್ವಸು ನಕ್ಷತ್ರ ಅಧಿಪತಿ ಅದಿತಿ. ಓಕೆ, ಪುಷ್ಯ nakshatra ನಕ್ಷತ್ರದ ಅಧಿಪತಿ ಬೃಹಸ್ಪತಿ. ಬೃಹಸ್ಪತಿ ಅಂದ್ರೆ ಗುರುವಿನ ಇನ್ನೊಂದು ಹೆಸರು. ಆಮೇಲೆ ಆಶ್ಲೇಷ ನಕ್ಷತ್ರದ ಅಧಿಪತಿ ಆಗ್ಲೇ ಹೇಳಿದೆ, ಆಶ್ಲೇಷ ನಕ್ಷತ್ರ ಅಧಿಪತಿ ಸರ್ಪಗಳು ಅಥವಾ ನಾಗಗಳು ಅಂತ ಹೇಳಿದೆ. ಅದು ಬಿಟ್ರೆ ಮಾಘ ಮಾಘ ನಕ್ಷತ್ರದ ಅಧಿಪತಿ ಯಾವ್ದಂದ್ರೆ ಆ ಪಿತೃದೇವತೆಗಳು ಅಥವಾ ಪೂರ್ವಜರು. ನಮ್ಮ ಪೂರ್ವಜರು ಇರ್ತಾರಲ್ಲ, ಪಿತೃಗಳು ಇರ್ತಾರಲ್ಲ, ಅವರು ಅದರದ ಅಧಿದೇವತೆಗಳಾಗಿರ್ತಾರೆ. ಸೊ purvaphalguni ನಕ್ಷತ್ರ ಅಧಿಪತಿ ಅಂದ್ರೆ ಆರ್ಯಮಾನ್. ಆರ್ಯಮಾನ್ ಅನ್ನೋದು purvaphalguni ನಕ್ಷತ್ರದ ಅಧಿ ಅಧಿಪತಿ. uttaraphalguni ನಕ್ಷತ್ರದ ಯಾರು ಅಂದ್ರೆ ಬಾಣ. ಓಕೆ, ಬಾಣ ಅನ್ನೋನು ಉತ್ತರ ಪಾ uttaraphalguni ನಕ್ಷತ್ರದ ಅಧಿಪತಿ. ಹಸ್ತ ನಕ್ಷತ್ರದ ಅಧಿಪತಿ ಯಾರು ಅಂದ್ರೆ ಸಮಿತಿ ಅಥವಾ ಸೂರ್ಯ. ಓಕೆ, ಚಿತ್ರ ನಕ್ಷತ್ರದ ಅಧಿಪತಿ ಯಾರು ಅಂದ್ರೆ ವಿಶ್ವಕರ್ಮ. ವಿಶ್ವಕರ್ಮ ಯಾರು ಅಂತಂದ್ರೆ ದೇವತೆಗಳನ್ನ ಆ ದೇವತೆಗಳ ಕನ್ಸ್ಟ್ರಕ್ಷನ್, ಮನೆಗಳ ಕನ್ಸ್ಟ್ರಕ್ಷನ್ ಏನ್ ಮಾಡ್ತಿರ್ತಾರಲ್ಲ ಅವ್ರಿಗೆ ವಿಶ್ವಕರ್ಮ ಅಂತ ಹೇಳ್ತಾರೆ. ಸೊ ವಿಶ್ವ ವಿಶ್ವಕರ್ಮ ಯಾರಿರ್ತಾನೆ ಅಂದ್ರೆ ಸೂರ್ಯದೇವನ ಮಾವ ಆಗಿರ್ತಾನೆ. ಓಕೆ, ವಿಶ್ವ ವಿಶ್ವಕರ್ಮ ಏನು ಸೂರ್ಯದೇವನ ಮಾವ ಅಂದ್ರೆ ಸೂರ್ಯದೇವನ ಹೆಂಡತಿ ಛಾಯಾ ಮತ್ತು ಸಂಜ್ಞಾ ಇರ್ತಾರಲ್ಲ ಅವರ ತಂದೆ. ಓಕೆ, ಸೂರ್ಯದೇವನ ಹೆಂಡತಿಯ ತಂದೆ ಹೆಸರೇ ವಿಶ್ವಕರ್ಮ ಆಗಿರುತ್ತೆ. ಸೊ ಅವರು ಅವ್ರು ಬಂದ್ಬಿಟ್ಟು ಚಿತ್ರ ನಕ್ಷತ್ರದ ಅಧಿಪತಿ ಆಗಿರ್ತಾರೆ. Swati ನಕ್ಷತ್ರದ ಅಧಿಪತಿ ವಾಯು ಅಥವಾ ವಾಯುದೇವ ಅನ್ಕೋಬಹುದು. ವಿಶಾಖ ನಕ್ಷತ್ರ ಅಧಿಪತಿ ಇಂದ್ರ ಅಥವಾ ಅಗ್ನಿ. ಅನುರಾಧ ನಕ್ಷತ್ರದ ಅಧಿಪತಿ ಮಿತ್ರ. ಜ್ಯೇಷ್ಠ ನಕ್ಷತ್ರ ಅಧಿಪತಿ ಇಂದ್ರ, ಮತ್ತೆ ಇಂದ್ರ ಬರ್ತಾನೆ ಜ್ಯೇಷ್ಠ ನಕ್ಷತ್ರಕ್ಕೆ. ಮೂಲ ನಕ್ಷತ್ರ ಅಧಿಪತಿ ನೀರ್ತಿ. ಪುನಃ ಪೂರ್ವಾಷಾಢ ನಕ್ಷತ್ರ ಅಧಿಪತಿ ಆಪ. ಉತ್ತರಾಷಾಢದ ಅಧಿಪತಿ ವಿಶ್ವಮೇಧಾಸ್ ವಿಶ್ವ ಸಾರಿ ವಿಶ್ವ ದೇವಾಸ್. ಶ್ರವಣ ನಕ್ಷತ್ರ ಅಧಿಪತಿ ವಿಷ್ಣು. ಧನಿಷ್ಠ ನಕ್ಷತ್ರ ಅಧಿ ಅಧಿಪತಿ ಯಾರು ಅಂದ್ರೆ ಎಂಟು ವಸ್ತುಗಳು. ಓಕೆ, ಎಂಟು ವಸ್ತುಗಳು. shatabhisha ನಕ್ಷತ್ರ ಅಧಿಪತಿ ಯಾರು ಅಂದ್ರೆ ವರುಣ. ಪೂರ್ವ ಪೂರ್ವ ಭಾದ್ರ ನಕ್ಷತ್ರ ಅಧಿಪತಿ ಅಂದ್ರೆ ಅಜಿಕ ಪದ. ಉತ್ತರ ಭಾದ್ರ ಭಾದ್ರದ ನಕ್ಷತ್ರ ಅಧಿಪತಿ ಯಾರಂತಂದ್ರೆ ಬುದ್ಧ್ಯಾನ, ಬುದ್ಧ್ಯಾನ ಅಥವಾ ಅಹೀರ ಅಂತ ಕರಿತೀವಿ. revati ನಕ್ಷತ್ರದ ಅಧಿಪತಿ ಅಂದ್ರೆ ಪುಷನ್. ಓಕೆ, ಇವೆಲ್ಲ ಏನಂತಂದ್ರೆ ಇಪ್ಪತ್ತೇಳು ನಕ್ಷತ್ರದ ಅಧಿಪತಿಗಳು. ಸೊ ಇವರೆಲ್ಲ ಏನ ಏನ್ ಮಾಡ್ತಾರೆ ಅಂತಂದ್ರೆ ನಿಮ್ಮ ಜೀವನದ ಮೇಲೆ ಪ್ರಭಾವವನ್ನು ಬೀರ್ತಾ ಇರ್ತಾರೆ. ಸೊ ಇವರ ಕ್ಯಾರೆಕ್ಟರ್ ಹೇಗಿರುತ್ತೆ, ಇವರ ನೇಚರ್ ಹೇಗಿರುತ್ತೆ, ನಿಮ್ಮ ಏನಂತಾರೆ ನೇಚರ್ ಕೂಡ, ನಿಮ್ಮ ಭವಿಷ್ಯ ಕೂಡ, ನಿಮ್ಮ ಮೂಡ್ ಸ್ವಿಂಗ್ಸ್ ಆಗಿರ್ಬೋದು, ನಿಮ್ಮ ನೇಚರ್ ಆಗಿರ್ಬೋದು, ನಿಮ್ಮ ಏನಂತಾರೆ ಬಿಹೇವಿಯರ್ ಆಗಿರ್ಬೋದು, ಇದು ಕೂಡ ಒಂದಲ್ಲ ಒಂದು ರೀತಿಯಿಂದ ನಿಮ್ಮ ಜಾತಕದ ಮೇಲೆ ನಿಮ್ಮ ಮೇಲೆ ಪ್ರಭಾವವನ್ನು ಬೀರೇ ಬೀರುತ್ತೆ. ಹೋಪ್ ಈ ವಿಡಿಯೋದಲ್ಲಿ ನಿಮಗೆ ಇಪ್ಪತ್ತೇಳು ನಕ್ಷತ್ರ, ಆ ಇಪ್ಪತ್ತೇಳು ನಕ್ಷತ್ರ ಅಧಿಪತಿ ಯಾರಂತ ಅನ್ನೋದ್ರ ಬಗ್ಗೆ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಇದೇ ಇಪ್ಪತ್ತೇಳು ನಕ್ಷತ್ರದ ಅಧಿಪತಿ ಗ್ರಹಗಳು, ಅಧಿಪತಿ ಗ್ರಹಗಳು ಅಂತಂದ್ರೆ ಈ ಒಂದು Ashwini, bharani, ಕೃತಿಕಾ, rohini ಈ ನಕ್ಷತ್ರದ ಅಧಿಪತಿ ಗ್ರಹ ಯಾವುದು, ಈ ಗ್ರಹವನ್ನ ಯಾ ಈ ಒಂದು ನಕ್ಷತ್ರಗಳನ್ನು ಯಾವ ಗ್ರಹ ಆಳ್ವಿಕೆ ಮಾಡುತ್ತೆ, ಅದು ಅದು ಏನ್ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ಹೇಳೋಣ. ಅದೇ ಒಂಬತ್ತು ಗ್ರಹಗಳೇನಿದಾವಲ್ಲ, ಸೂರ್ಯ, ಚಂದ್ರ, ಬುಧ, ರಾಹು, ಕೇತು ಏನಿದಾರಲ್ಲ, ಇವರು ಒಂದೊಂದು ಗ್ರಹಗಳನ್ನ ಆ ಒಂದೊಂದು ನಕ್ಷತ್ರವನ್ನ ಆಳ್ತಾರೆ, ಅದರ ಅಧೀನವನ್ನು ಹೊಂದಿರ್ತಾರೆ. ಓಕೆ, ಇದರದ ಲಾರ್ಡ್ ಆಗಿರ್ತಾರೆ, ದೇವ ದೇವತೆಗಳಾಗಿರ್ತಾರೆ. ಸೊ ಆ ಒಂದು ಲಾರ್ಡ್ ಯಾರು ಅನ್ನೋದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೋತೀನಿ. ನನ್ನ ವಿಡಿಯೋಗಳನ್ನ ಇದೇ ತರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ವಾಚ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಫ್ಯಾಮಿಲಿ ಜೊತೆಗೆ ನೀವು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.